H P Neverstop Laser ಸಾವಿರ, M F P ಸಾವಿರದ ಇನ್ನೂರು ಮತ್ತು H P Laser N S ಹತ್ತು ಇಪ್ಪತ್ತು, M F P ಸಾವಿರದ ಐದು ಪ್ರಿಂಟರ್ ಸರಣಿಗಳನ್ನು ಅನ್ಬಾಕ್ಸ್ ಮತ್ತು ಸೆಟಪ್ ಮಾಡುವುದು ಹೇಗೆ? ಬಾಕ್ಸ್ ಓಪನ್ ಮಾಡಿ input tray cover, input tray ಮತ್ತು ಯುಎಸ್ಬಿ ಪ್ರಿಂಟರ್ ಪವರ್ ಕೋರ್ಡ್ಗಳನ್ನು ತೆಗೆಯಿರಿ ತೆಗೆಯಿರಿ ಮತ್ತು ಬಳಿಕ ಪ್ರಿಂಟರ್ ದಾಖಲೆಗಳ ಪ್ಯಾಕೆಟ್ ತೆರೆಯಿರಿ. ಪ್ರಿಂಟರ್ ಅನ್ನು ಬಾಕ್ಸ್ನಿಂದ ಹೊರತೆಗೆಯಿರಿ. ಎಂಡ್ ಕ್ಯಾಪ್ಗಳನ್ನು ತೆಗೆಯಿರಿ. ಪ್ರಿಂಟರ್ ಸುತ್ತ ಇರುವ ಪ್ಲಾಸ್ಟಿಕ್ ಬ್ಯಾಗ್ಗಳನ್ನು ತೆಗೆಯಿರಿ. ಪ್ರಿಂಟರಿನ ಮೇಲ್ಗಡೆ, ಎದುರು ಮತ್ತು ಹಿಂಬದಿಯಲ್ಲಿರುವ ಎಲ್ಲಾ ಟೇಪ್ ತೆಗೆಯಿರಿ. ಸ್ಕ್ಯಾನರ್ ಅನ್ನು ಮೇಲಕ್ಕೆತ್ತಿ ಮತ್ತು ನಂತರ ಮೇಲಿನ ಕವರ್ ಅನ್ನು ಮೇಲಕ್ಕೆತ್ತಿ. ಕಿತ್ತಳೆ ಬಣ್ಣದ ಹ್ಯಾಂಡಲ್ ಮತ್ತು ಟೋನರ್ ರೀಲೋಡ್ ಪೋರ್ಟ್ಗೆ ಸಂಪರ್ಕಿಸಿರುವ ಟೇಪ್ ತುಣುಕನ್ನು ತೆಗೆಯಿರಿ ಮತ್ತು ಪ್ರಿಂಟರಿಂದ ಕಪ್ಪು ಶೀಟ್ ಅನ್ನು ತೆಗೆಯಲು ಕಿತ್ತಳೆ ಬಣ್ಣದ ಹ್ಯಾಂಡಲ್ ಎಳೆಯಿರಿ. ಟಾಪ್ ಕವರ್ ಮತ್ತು ಸ್ಕ್ಯಾನರ್ ಅನ್ನು ತಗ್ಗಿಸಿ. ಪ್ಲಾಸ್ಟಿಕ್ನಿಂದ ಇನ್ಪುಟ್ ಟ್ರೇ ತೆಗೆಯಿರಿ ಮತ್ತು ಅದನ್ನು ಪ್ರಿಂಟರ್ ಒಳಕ್ಕೆ ಅದರ ಜಾಗದಲ್ಲಿ ಸರಿಯಾಗಿ ಕುಳಿತುಕೊಳ್ಳುವ ತನಕ ತಳ್ಳಿ. ಇನ್ಪುಟ್ ಟ್ರೇ ಒಳಕ್ಕೆ ಪೇಪರ್ ಲೋಡ್ ಮಾಡಿ ಮತ್ತು ಸ್ಟಾಕ್ನ ಅಂಚನ್ನು ಸ್ಪರ್ಶಿಸುವಂತೆ ಗೈಡ್ಗಳನ್ನು ಹೊಂದಿಸಿ. ಪ್ಲಾಸ್ಟಿಕ್ನಿಂದ ಇನ್ಪುಟ್ ಟ್ರೇ ಕವರ್ ತೆಗೆಯಿರಿ ಮತ್ತು ಅದನ್ನು ಇನ್ಪುಟ್ ಟ್ರೇ ಮೇಲೆ ಇನ್ಸ್ಟಾಲ್ ಮಾಡಿ. ಪೂರೈಸಲಾಗಿರುವ ಪವರ್ ಕೋರ್ಡ್ ಬಳಸಿ ಪ್ರಿಂಟರ್ ಪ್ಲಗ್ ಇನ್ ಮಾಡಿ. ಪ್ರಿಂಟರ್ ಸ್ವಯಂಚಾಲಿತವಾಗಿ ಆನ್ ಆಗುತ್ತದೆ. ನಿಮ್ಮ ಕಂಪ್ಯೂಟರ್ ಅಥವಾ ಮೊಬೈಲ್ ಸಾಧನದಲ್ಲಿ one two three dot H P ಕಾಮ್ಗೆ ಭೇಟಿ ನೀಡುವ ಮೂಲಕ ನಿಮ್ಮ H P Neverstop ಸೆಟಪ್ ಅನ್ನು ಪೂರ್ಣಗೊಳಿಸಿ.